ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೇಕ್ ಕಟ್ ಮಾಡುತ್ತೇವೆ ಸರ್. ಏನೇ ಆಗಲಿ ಕೇಕ್ ಕಟ್ ಮಾಡುವುದು ಅನಿವಾರ್ಯ. ಕೇಕ್ ಇಲ್ಲದೆ ಸಂತೋಷವು ಅಪೂರ್ಣವಾಗುತ್ತದೆ. ನನ್ನ ಕೇಕ್ಗಳಿಂದ ನಾನು ಪ್ರತಿ ಸಂದರ್ಭದಲ್ಲೂ ಜನರ ಸಂತೋಷವನ್ನು ದ್ವಿಗುಣಗೊಳಿಸುತ್ತೇನೆ. ನನ್ನ ಹೆಸರು ಪ್ರಾಚಿ ಚಡಾರ್ ಮತ್ತು ನಾನು ಭೋಪಾಲ್ ಮೂಲದವಳು. ನನ್ನ ತಾಯಿ ಗೃಹಿಣಿ ಮತ್ತು ನನ್ನ ತಂದೆ ಆಟೋ ರಿಕ್ಷಾ ಚಾಲಕರಾಗಿದ್ದಾರೆ. ನಾನು ಪ್ಲೇನ್ ಬಿಕಾಂ ಪದವೀಧರಳಾಗಿದ್ದೇನೆ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ ಗ್ರಂಥಾಲಯದ ಕೋರ್ಸ್ ಆಗಿರುವ ಎಂಲಿಬ್ ಮಾಡುತ್ತಿದ್ದೇನೆ. ಮೊದಲಿನಿಂದಲೂ ನನಗೆ ಅಡುಗೆಯಲ್ಲಿ ಆಸಕ್ತಿ ಇತ್ತು ಮತ್ತು pratham education foundation ನನ್ನ ಮನೆಗೆ ಬಹಳ ಹತ್ತಿರದಲ್ಲಿದೆ. ಎಲ್ಲಿಂದಲೋ ನನಗೆ ಇಲ್ಲಿ ಒಂದು ಬೇಕರಿ ತರಬೇತಿ ನಡೆಯಲಿದೆ ಎಂದು ತಿಳಿದು ಬಂತು. ನಂತರ ಸರ್ ನಾನು ಇಲ್ಲಿಗೆ ಬಂದು ನನ್ನ ಫಾರ್ಮ್ ಅನ್ನು ಸಲ್ಲಿಸಿದೆ. ಸ್ವತಃ ಸರ್ ನನಗೆ ಇಲ್ಲಿ 3 ದಿನಗಳ ತರಬೇತಿ ಇರುತ್ತದೆ ಮತ್ತು ಅದು ಬೆಳಗ್ಗೆ 8ರಿಂದ ರಾತ್ರಿ 10ರವರೆಗೆ ಇರುತ್ತಿತ್ತು ಎಂದು ಹೇಳಿದರು. ಇಂದು ನಾವು ಈ ಕುಕೀಸ್ ಮಾಡಬೇಕು ಎಂದು ಸರ್ ಹೇಳುತ್ತಿದ್ದರು. ಒಮ್ಮೆ ಸರ್ ಪ್ರಕ್ರಿಯೆಯನ್ನು ಹೇಳುತ್ತಿದ್ದರು. ಸಂಪೂರ್ಣವಾಗಿ ಕುಕೀಸ್ ತಯಾರಿಸಿ ಅದನ್ನು ಯಾವ ತಾಪಮಾನದಲ್ಲಿ ಬೇಕ್ ಮಾಡಬೇಕೆಂದು ಹೇಳುತ್ತಿದ್ದರು ಮತ್ತು ನಂತರ ಸರ್ ಎಲ್ಲ ಪದಾರ್ಥಗಳನ್ನು ಎಷ್ಟು ಪ್ರಮಾಣದಲ್ಲಿ ಬೆರೆಸಬೇಕು ಎಂದು ಹೇಳುತ್ತಿದ್ದರು. ಅದನ್ನು ಬೆರೆಸಿ 4-5 ಜನರ ಗುಂಪು ಸೇರಿ ಕುಕೀಸ್ ತಯಾರಿಸುತ್ತಿದ್ದೆವು. ಎಲ್ಲರೂ ವಿವಿಧ ರೀತಿಯ ಕುಕೀಸ್ಗಳನ್ನು ತಯಾರಿಸುತ್ತಿದ್ದೆವು. ಒಂದು ದಿನ ನಾವು ಡೋನಟ್ ಮತ್ತು ಪ್ರಲೀನ್ ಚಾಕೊಲೇಟ್ ತಯಾರಿಸಿದ್ದೆವು. ಒಂದು ದಿನ ನಾವು jeera cookies, tutti frutti cookies, oats cookies, chocolate cookies ಮತ್ತು ಕೊನೆಯ ದಿನ ನಾವು ಕೇಕ್ ಹೇಗೆ ಮಾಡಬೇಕೆಂದು ಕಲಿತುಕೊಂಡೆವು. ನೀವು ಬೇಕರಿ ತರಬೇತಿಯನ್ನು ತೆಗೆದುಕೊಳ್ಳುವುದಾದರೆ ಬೇಕರಿಯಲ್ಲಿ ಏನೇನು ಬಳಸುತ್ತಾರೆ ಮತ್ತು ಮಾರುಕಟ್ಟೆಯಲ್ಲಿ ಆ ವಸ್ತುಗಳು ನಿಮಗೆ ಕನಿಷ್ಠ ಎಷ್ಟು ದರದಲ್ಲಿ ಸಿಗುತ್ತವೆ ಎಂಬುದನ್ನು ನೀವು ತಿಳಿದುಕೊಂಡಿರಬೇಕು ಎಂಬುದು ಸರ್ ಅವರ ಅಭಿಪ್ರಾಯವಾಗಿತ್ತು. ನಮ್ಮ 3 ದಿನಗಳ ತರಬೇತಿ ಉಚಿತವಾಗಿತ್ತು. ತರಬೇತಿಯ ನಂತರ ಸಂಪೂರ್ಣ ಕೋರ್ಸ್ನ ವಿವರದೊಂದಿಗೆ ನಮಗೆ ಏನನ್ನು ಹೇಳಿಕೊಡಲಾಗಿದೆ ಎಂಬುದನ್ನು ನಮೂದಿಸಿ ಪ್ರಮಾಣಪತ್ರವನ್ನು ನೀಡಲಾಯಿತು ಹಾಗೂ ನಮಗೆ ಆಹಾರ ಪರವಾನಗಿಯನ್ನು ಸಹ ಮಾಡಿಸಿಕೊಡಲಾಯಿತು.
ಒಂದು ವೇಳೆ ನಾನು ಮಾರ್ಕೆಟ್ನಲ್ಲಿ ವ್ಯಾಪಾರ ಶುರು ಮಾಡಿದ್ದರೆ ನಾನು ಎಲ್ಲವನ್ನು ಬಾಡಿಗೆಗೆ ತೆಗೆದುಕೊಳ್ಳಬೇಕಾಗಿತ್ತು ಸರ್. ಹಾಗಾಗಿ ಈ ವ್ಯಾಪಾರವನ್ನು ನಾನು ಮನೆಯಿಂದಲೇ ಆರಂಭಿಸಿದೆ. ಕಡಿಮೆ ಖರ್ಚಿನಲ್ಲಿ ಶುರು ಮಾಡಿದೆ. ಮೊದಲ ಬಾರಿಗೆ ನಾನು ಹೊಸ ವರ್ಷದಂದು ನನ್ನ ಮನೆಗಾಗಿಯೇ ಕೇಕ್ ಮಾಡಿದೆ ಮತ್ತು ಅಂದು ನನ್ನ ಮನೆಗೆ ಸಂಬಂಧಿಕರು ಬಂದಿದ್ದರು ಹಾಗೂ ಅವರು ನನ್ನ ಕೇಕ್ನ ರುಚಿ ನೋಡಿದರು. ಅದು ಅವರಿಗೆ ತುಂಬಾ ಇಷ್ಟವಾಯಿತು. ಕೆಲವು ದಿನಗಳ ನಂತರ ಅವರ ಹುಟ್ಟುಹಬ್ಬದಂದು ಅವರು ನನಗೇ ಕೇಕ್ ಆರ್ಡರ್ ಕೊಟ್ಟರು. ಹೀಗೆ ನನಗೆ ಮೊದಲ ಕೇಕ್ ಆರ್ಡರ್ ಸಿಕ್ಕಿತು ಮತ್ತು ನಾನು ನನ್ನ ವ್ಯಾಪಾರಕ್ಕೆ the happy bakers ಎಂದು ಹೆಸರಿಟ್ಟೆ ಮತ್ತು ಇದರ tag line "the taste of love" ಆಗಿದೆ. ನಾನು ನನ್ನ ಮೊದಲ ಕೇಕನ್ನು 300 ರೂಪಾಯಿಗೆ ನೀಡಿದ್ದೆ. ಆಗ ನನಗೆ ತುಂಬಾ ಸಂತೋಷವಾಯಿತು. ಹೌದು, ನಾನು ನಿಜವಾಗಿಯೂ ನನ್ನ ಜೀವನದಲ್ಲಿ ಏನಾದರೂ ಮಾಡಬಹುದು, ನಾನು ಹಣವನ್ನು ಗಳಿಸಬಹುದು ಎಂದು. ನನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ನಾನು ಜಾಹೀರಾತು ಮಾಡಿದ್ದೇನೆ. ವಾಟ್ಸ್ಆ್ಯಪ್ನಲ್ಲಿ ಜನರು ನನಗೆ ಸಂಬಂಧಿಸಿದ ನನ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸುತ್ತಾರೆ ಮತ್ತು ಆ ಮೂಲಕವೇ ಅವರು ನನ್ನನ್ನು ಸಂಪರ್ಕಿಸಿ ಕೇಕ್ ಆರ್ಡರ್ ಮಾಡುತ್ತಾರೆ. ನಾನು ಒಂದು ತಿಂಗಳಲ್ಲಿ 15ರಿಂದ 20 ಕೇಕ್ಗಳನ್ನು ಸುಲಭವಾಗಿ ಮಾರಾಟ ಮಾಡುತ್ತೇನೆ. ತಿಂಗಳಿಗೆ 5ರಿಂದ 6 ಸಾವಿರ ರೂಪಾಯಿಗಳನ್ನು ಸುಲಭವಾಗಿ ಸಂಪಾದಿಸುತ್ತೇನೆ ಸರ್. ಈ ಮೂಲಕ ನನ್ನ ಆದಾಯ ಹೆಚ್ಚಾಗಿದೆ. ಈಗ ನನ್ನ ಖರ್ಚನ್ನು ನಾನೇ ಭರಿಸುತ್ತೇನೆ. ಕುಟುಂಬ ಸದಸ್ಯರಿಂದ ಹಣ ಕೇಳುವ ಅಗತ್ಯವಿಲ್ಲ. Pratham education foundation ಮೂಲಕ ನಾನು ತರಬೇತಿ ಪಡೆಯದಿದ್ದರೆ ಬಹುಶಃ ನಾನು ಎಲ್ಲವನ್ನು ಚೆನ್ನಾಗಿ ಮಾಡಲು ಕಲಿಯಲು ಸಾಧ್ಯವಾಗುತ್ತಿರಲಿಲ್ಲ. ಏಕೆಂದರೆ ಮೊಬೈಲ್ನಿಂದ ಕಲಿಯುವುದು ವಿಭಿನ್ನವಾಗಿದೆ ಮತ್ತು ಪ್ರಾಯೋಗಿಕವಾಗಿ ಮಾಡುವುದು ವಿಭಿನ್ನವಾಗಿದೆ. ಆದ್ದರಿಂದ ತರಬೇತಿ ಪಡೆಯುವುದು ನನಗೆ ಬಹಳ ಮುಖ್ಯವಾಗಿತ್ತು ಎಂದು ನಾನು ಭಾವಿಸುತ್ತೇನೆ. ಬಹಳಷ್ಟು ಕಾರ್ಮಿಕರು ಕೆಲಸ ಮಾಡುವ ಒಂದು ಉತ್ತಮ ಪ್ರದೇಶದಲ್ಲಿ ನನ್ನದೇ ಆದ ಬೇಕರಿ ಇರಬೇಕು. ಜನರು ನನ್ನನ್ನು ನನ್ನ ಹೆಸರಿನಿಂದ ಗುರುತಿಸಬೇಕು ಎಂದು ನಾನು ಭಾವಿಸುತ್ತೇನೆ. ಮತ್ತು ಇವಳು ಪ್ರಾಚಿ, ಬೇಕರಿಯವಳು, ಮನೆಯಿಂದ ಬಿಸಿನೆಸ್ ಶುರು ಮಾಡಿದವಳು. Happy Bakers, the taste of love.